ಎಲ್ಲ ಸ್ಪರ್ಧಾ ಮಿತ್ರರಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ತಮಿಳಲ್ಲಿ ನೋಡಿ ಕ್ಲಿಕ್ ಮಾಡಿದ ಹಾಗೆ ಈಗಾಗಲೇ ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಬಾದಾಮಿ ಚಾಲುಕ್ಯರ part 2 ವಿಡಿಯೋ ಅಂದ್ರೆ ಭಾಗ 2 ವಿಡಿಯೋ ಇದಾಗಿದೆ. ಈಗಾಗಲೇ ಬಾದಾಮಿ ಚಾಲುಕ್ಯರ ಮನೆತನವನ್ನು ಆಳಿದಂತ ಅರಸರ ಬಗ್ಗೆ ಆಗಿರ್ಬೋದು, ಎಲ್ಲ ಸಂಪೂರ್ಣವಾಗಿ ಅವ್ರಿಗೆ ಆ ಅರಸರುಗಳಿಗೆ ಸಂಬಂಧಪಟ್ಟ ಶಾಸನಗಳಾಗಿರ್ಬೋದು ಎಲ್ಲವನ್ನ ಡೀಪ್ ಆಗಿ ಡಿಸ್ಕಷನ್ ಮಾಡಿದ್ದು ಪರೀಕ್ಷೆಗೆ ಅನುಕೂಲವಾಗುವಂತ ರೀತಿಯಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಹಾಗಾದ್ರೆ ಅದರ ಮುಂದುವರೆದ ಭಾಗನೇ ಇವತ್ತು ಬಾದಾಮಿ ಚಾಲುಕ್ಯರ ವೈಶಿಷ್ಟ್ಯತೆಗಳು. ಬಾದಾಮಿ ಚಾಲುಕ್ಯರು ಯಾವ ರೀತಿಯಾದಂತಹ ಕೊಡುಗೆಗಳನ್ನ ಮಾಡ್ತಿದ್ರು, ಯಾವ ರೀತಿಯಾದಂತಹ ಆಡಳಿತ ವ್ಯವಸ್ಥೆ ಇತ್ತು, ಅವರ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು ಅನ್ನೋದನ್ನ ಇವತ್ತಿನ ಕ್ಲಾಸ್ನಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ ಬನ್ನಿ. ಮೊದಲಿಗೆ ನಾವು ಡಿಸ್ಕಷನ್ ಮಾಡೋದು ಏನಂದ್ರೆ ಇವರ ಆಡಳಿತ ವ್ಯವಸ್ಥೆ. ಯಾವ ರೀತಿಯಾದಂತಹ ಆಡಳಿತ ವ್ಯವಸ್ಥೆಯನ್ನ ಮಾಡ್ತಿದ್ರು ಅಂದ್ರೆ, ಒಂದು ರಾಜನಿಗೆ ಸಹಾಯ ಮಾಡಲು ಒಂದು ಮಂತ್ರಿಮಂಡಲದ ವ್ಯವಸ್ಥೆ ಇತ್ತು. ರಾಜನಿಗೆ ಸಹಾಯ ಮಾಡಲು ಮಂತ್ರಿಮಂಡಲದ ವ್ಯವಸ್ಥೆ ಇತ್ತು. ಆ ಮಂತ್ರಿಮಂಡಲದಲ್ಲಿ ಯುದ್ಧ ಮತ್ತು ಶಾಂತಿಪಾಲ ಮಂತ್ರಿ ಇದೆ. ಅಂದ್ರೆ ಯುದ್ಧವನ್ನ ಘೋಷಣೆ ಮಾಡೋದು ಮತ್ತು ಶಾಂತಿಯನ್ನ ಘೋಷಣೆ ಮಾಡೋದು, ಆ ರೀತಿಯಾದಂತಹ ಮಂತ್ರಿಮಂಡಲ ಮಂತ್ರಿ ಇದ್ದ. ಆ ಮಂತ್ರಿಯನ್ನ ಏನಂತ ಕರಿತಿದ್ರು ಅಂದ್ರೆ ಲಾಳ ಸಂಧಿ ವಿಗ್ರಹ ಅಂತ ಕರಿತಿದ್ರು. ಅಂದ್ರೆ ಯುದ್ಧ ಮತ್ತು ಶಾಂತಿಪಾಲ ಮಂತ್ರಿಯನ್ನ ಲಾಳ ಸಂಧಿ ವಿಗ್ರಹಕ ಅಂತ ಕರಿತಿದ್ರು. ನೆಕ್ಸ್ಟ್ ನ್ಯಾಯಾಧೀಶ ಇದ್ದ. ಆ ನ್ಯಾಯಾಧೀಶನನ್ನ ಧರ್ಮಾಧ್ಯಕ್ಷ ಅಂತ ಕರಿತಿದ್ರು. ನ್ಯಾಯಾಧೀಶರನ್ನ ಧರ್ಮಾಧ್ಯಕ್ಷರಂತ ಕರಿತಿದ್ರು. ನೆಕ್ಸ್ಟ್ ಕಂದಾಯ ಅಧಿಕಾರಿ ಅಂದ್ರೆ ಭೂ ಕಂದಾಯವನ್ನು ವಸೂಲಿ ಮಾಡುವಂತ ಅಧಿಕಾರಿ ಇದ್ದ. ಅವನಿಗೆ ಕಂದಾಯ ಅಧಿಕಾರಿ ಇದ್ದ. ಅವನಿಗೆ ಶ್ರೀಕರಣ ಸರ್ವಾಧಿಕಾರಿ ಅಂತ ಕರಿತಿದ್ರು. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಅವರ ವ್ಯವಸ್ಥೆ ಇತ್ತು. ಇವರವನ್ನು ಕೋಟೆಯನ್ನ ಕಾಯಲು ಒಂದು ಸೈನ್ಯ ಇತ್ತು. ಆ ಸೈನ್ಯ ಯಾವ ರೀತಿಯಾದಂತಹ ಪ್ರಖ್ಯಾತಿ ಆಗಿತ್ತು ಅಂದ್ರೆ, ಯಾವ ಹೆಸರಿಂದ ಪ್ರಖ್ಯಾತಿ ಆಗಿತ್ತು ಅಂದ್ರೆ ಕರ್ನಾಟಕ ಬಲ. ಬಾದಾಮಿ ಚಾಲುಕ್ಯರ ಸೈನ್ಯದ ಬಲವನ್ನ ಕರ್ನಾಟಕ ಬಲ ಅಂತ ಕರಿತಿದ್ರು. ಆ ಕರ್ನಾಟಕ ಬಲದಿಂದ ಪ್ರಖ್ಯಾತಿಯಾದಂತಹ ಬಾದಾಮಿ ಚಾಲುಕ್ಯರ ಸೈನ್ಯ ಯಾವ ರೀತಿಯಿಂದ ಕೂಡಿತ್ತು ಅಂದ್ರೆ ಚದುರಂಗ ಬಲದಿಂದ ಕೂಡಿತ್ತು. ಚದುರಂಗ ಬಲ ಅಂದ್ರೆ 5 ರೀತಿಯಾದಂತಹ ಸೈನ್ಯಗಳನ್ನ ಹೊಂದಿದ್ರು. ಒಂದು ಕಾಲ್ದಳವನ್ನ ಹೊಂದಿದ್ರು, ಅಶ್ವದಳ ಅಂದ್ರೆ ಕುದುರೆ ದಳವನ್ನ ಹೊಂದಿದ್ರು, ಗಜದಳ ಆನೆ ದಳವನ್ನ ಹೊಂದಿದ್ರು, ರಥದಳ ರಥದ ಮೇಲೆ ಯುದ್ಧ ಮಾಡುವಂತ ಕೌಶಲ್ಯಗಳನ್ನ ಹೊಂದಿದ್ರು, ಇನ್ನ ಒಂಟೆ ದಳ. ಈ ರೀತಿಯಾದಂತಹ 5 ಬಲಗಳನ್ನ ಹೊಂದಿದ್ರು. ಕಾಲ್ದಳ, ಅಶ್ವದಳ, ಗಜದಳ, ರಥದಳ ಮತ್ತು ಒಂಟೆ ದಳವೆಂಬ 5 ರೀತಿಯಾದಂತಹ ಸೈನ್ಯ ಬಲವನ್ನ, ಕರ್ನಾಟಕ ಸೈನ್ಯ ಬಲವನ್ನು ಹೊಂದಿ ಆಡಳಿತ ವ್ಯವಸ್ಥೆಯನ್ನ ಬಾದಾಮಿ ಚಾಲುಕ್ಯರು ಮಾಡ್ತಿದ್ರು. ಇನ್ನು ಮುಂದುವರೆದು ಬರುವಂತದ್ದೇ ಬಾದಾಮಿ ಚಾಲುಕ್ಯರ ಒಂದು ಆರ್ಥಿಕ ಜೀವನ. ಅವರು ಯಾವ ರೀತಿಯಾದಂತಹ ಎಕನಾಮಿಲಿ ಯಾವ ರೀತಿ ಸ್ಟೇಬಲ್ ಇದ್ರು ಅನ್ನೋದನ್ನ ನೋಡೋದಾದ್ರೆ, ಅವರ ಆರ್ಥಿಕ ಜೀವನ ಯಾವ್ದಿತ್ತು ಅಂದ್ರೆ ಪ್ರಮುಖ ಉದ್ಯೋಗ, ಮೂಲ ಕಸಬು ಯಾವ್ದಾಗಿತ್ತು ಅಂದ್ರೆ ಕೃಷಿ. ಅಂದ್ರೆ ಮೂಲ ಆದಾಯನೇ ಯಾವ್ದಾಗಿತ್ತು ರಾಜ್ಯಕ್ಕೆ ಮತ್ತು ಅಲ್ಲಿ ಅಂತ ಪ್ರಜೆಗಳಿಗೆ ಕೃಷಿಯನ್ನೇ ಮೂಲ ಆಧಾರವಾಗಿತ್ತು. ಅದರ ಜೊತೆಗೆ ನೇಕಾರಿಕೆ ಆಗಿರ್ಬೋದು, ಕಮ್ಮಾರಿಕೆ, ಚಮ್ಮಾರಿಕೆ, ಬಡಿಗತನ, ನೇಯುವುದಾಗಿರ್ಬೋದು, ಈ ರೀತಿಯಾದಂಥ ಗೃಹ ಕೈಗಾರಿಕೆಗಳು ಅಸ್ತಿತ್ವದಲ್ಲಿತ್ತು. ಇನ್ನು ಐಹೊಳೆಯಲ್ಲಿ ಈ ಗೃಹ ಕೈಗಾರಿಕೆಗಳಿಗೆ ಸಂಬಂಧಿಸಿದಂತಹ ಒಂದು ವೃತ್ತಿ ಸಂಘ ಇತ್ತು. ವೃತ್ತಿ ಸಂಘ, ಐಹೊಳೆಯಲ್ಲಿ ಇರ್ತಕ್ಕಂಥ ವೃತ್ತಿ ಸಂಘ, ಆ ವೃತ್ತಿ ಸಂಘದಲ್ಲಿ 500 ಜನರು ವೃತ್ತಿ ಸಂಘದ ಸದಸ್ಯರಿದ್ರು. 500 ಜನರನ್ನ ಒಳಗೊಂಡಂತ ಆ ವೃತ್ತಿ ಸಂಘಕ್ಕೆ ಏನಂತ ಕರೀತಿದ್ರು ಅಂದ್ರೆ ಅಯ್ಯಾಹೊಳೆ 500 ವಾರ ಅಂತ ಕರಿತಿದ್ರು. ಅಯ್ಯಾಹೊಳೆ 500 ವಾರ ಅಂತ ಆ 500 ವೃತ್ತಿ ಸಂಘದ ಆ ಒಂದು ಸಂಘಕ್ಕೆ ಅಯ್ಯಾಹೊಳೆ 500 ವಾರ ಅಂತ ಕರಿತಿದ್ರು. ಅದು ಐಹೊಳೆಯಲ್ಲಿ ಇತ್ತು. ಇನ್ನು ಇವರು ಸ್ವದೇಶದೊಂದಿಗೆ ವ್ಯಾಪಾರವನ್ನು ಹೊಂದದೆ ಅವರು ವಿದೇಶದೊಂದಿಗೂ ವ್ಯಾಪಾರವನ್ನು ಹೊಂದಿದ್ರು. ವಿದೇಶದೊಂದಿಗೆ ಅಂದರೆ ಆಫ್ರಿಕಾ ಮತ್ತು ಚೀನಾದೊಂದಿಗೆ ವಿದೇಶಿ ವ್ಯಾಪಾರವನ್ನು ಹೊಂದಿದ್ರು. ಆಫ್ರಿಕಾ ಮತ್ತು ಚೀನಾದೊಂದಿಗೆ ವಿದೇಶಿ ವ್ಯಾಪಾರವನ್ನು ಯಾವ ರೀತಿ ಮಾಡ್ತಿದ್ರು ಅಂದರೆ, ಈಗ ನಮ್ಮಲ್ಲಿ ಏನಿದೆ ಈಗ ವಿದೇಶಗಳೊಂದಿಗೆ ನಾವು ಯಾವ ರೀತಿ ವ್ಯಾಪಾರ ಮಾಡ್ತೀವಿ, ಡಾಲರ್ ಮುಖಾಂತರ ಆಗಿರ್ಬೋದು, ಹಣದ ಮುಖಾಂತರ ಲೇವಾದೇವಿಯನ್ನ ರಫ್ತು ಆಮದುಗಳನ್ನ ಮಾಡ್ಕೋತೀವಿ. ಆದರೆ ಅವರು ವಿದೇಶದೊಂದಿಗೆ ಯಾವ ರೀತಿಯಾದಂಥ ವ್ಯಾಪಾರವನ್ನು ಮಾಡ್ತಿದ್ರು ಅಂದರೆ ವಸ್ತು ವಿನಿಮಯ, ಅಂದ್ರೆ ಒಂದು ವಸ್ತುವನ್ನ ನಾವು ಅವ್ರಿಗೆ ಕೊಡೋದು. ನಾವು ಗೋಧಿಯನ್ನ ಬೆಳೆದಿದ್ದೀವಿ, ಅವರು ಭತ್ತವನ್ನ ಬೆಳೆದಿದ್ದಾರೆ ಅಂದ್ರೆ ನಾವು ಅವ್ರಿಗೆ ಗೋಧಿಯನ್ನ ಕೊಡೋದು, ಅವರಿಂದ ನಾವು ಭತ್ತವನ್ನ ತೆಗೆದುಕೊಳ್ಳೋದು. ಆ ರೀತಿಯಾದಂಥ ವಸ್ತು ವಿನಿಮಯ, ಎಕ್ಸ್ಚೇಂಜ್, ಮಟೀರಿಯಲ್ ಎಕ್ಸ್ಚೇಂಜ್ ಅನ್ನುವಂಥ ವ್ಯಾಪಾರವನ್ನ ಅವರು ಮಾಡ್ತಿದ್ರು. ಈ ರೀತಿಯಾದಂಥ ಅವರ ಆರ್ಥಿಕ ಜೀವನ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಬಾದಾಮಿ ಚಾಲುಕ್ಯರ ಒಂದು ಸಾಮಾಜಿಕ ಜೀವನವನ್ನ ನೋಡೋದಾದ್ರೆ ಯಾವ ರೀತಿಯಾದಂಥ ಸಾಮಾಜಿಕ ಜೀವನವನ್ನ ನಡೆಸ್ತಿದ್ರು ಅಂದ್ರೆ ಇವರ ಒಂದು ಸಾಮಾಜಿಕ ವ್ಯವಸ್ಥೆ ಯಾವ ರೀತಿ ಅಂದ್ರೆ ವರ್ಣ ಭೇದ ಪದ್ಧತಿ ಇತ್ತು. ಅಂದ್ರೆ ಏನು ಚಾತುರ್ವರ್ಣಗಳಿದ್ವು ಅಲ್ವಾ, ಕ್ಷತ್ರಿಯ, ಶೂದ್ರ, ಬ್ರಾಹ್ಮಣ ಎನ್ನುವಂಥ, ಕ್ಷತ್ರಿಯ, ಶೂದ್ರ, ಬ್ರಾಹ್ಮಣ ಎನ್ನುವಂಥ ಚಾತುರ್ವರ್ಣಗಳು ಇವರ ಕಾಲದಲ್ಲಿ ಅಸ್ತಿತ್ವಗಳು ಇದ್ವು. ಬ್ರಾಹ್ಮಣರಿಗೆ ಅತಿ ಉನ್ನತ ಸ್ಥಾನ ಇತ್ತು, ಶೂದ್ರರಿಗೆ ಕೆಳಮಟ್ಟದ ಸ್ಥಾನ, ಅಸ್ಪೃಶ್ಯ ಸ್ಥಾನವಿತ್ತು ಅಂತ ಇವರ ಕಾಲದಲ್ಲಿ ಇತ್ತು ಅಂತ ನಾವು ಹೇಳ್ಬೋದು. ಇನ್ನು ಇವರಿಗೆ ಸತಿ ಪದ್ಧತಿ, ಇವರ ಕಾಲದಲ್ಲಿ ಸತಿ ಪದ್ಧತಿ ಅನ್ನೋದು ಒಂದು ಜನಪ್ರಿಯವಾಗಿತ್ತು. ಮುಂದೆ ಜಾತಿ ಪದ್ಧತಿಗಳು ಜನಪ್ರಿಯವಾಗಿದ್ವು. ಅಂದ್ರೆ ಜಾತಿ ಪದ್ಧತಿಯೂ ಅಸ್ತಿತ್ವದಲ್ಲಿತ್ತು. ಚಾತುರ್ವರ್ಣಗಳ ಜೊತೆಗೆ ಜಾತಿ ಪದ್ಧತಿ, ಆ ಧರ್ಮಗಳಲ್ಲಿಯೇ ಮತ್ತು ಉಪಧರ್ಮಗಳು, ಉಪಜಾತಿಗಳು, ಈ ರೀತಿಯಾದಂತಹ ಜಾತಿ ಪದ್ಧತಿ ವ್ಯವಸ್ಥೆ ಇತ್ತಂತ ಹೇಳ್ಬೋದು. ಇನ್ನು ಏಕಪತ್ನಿತ್ವ ವ್ಯವಸ್ಥೆ ಜನಪ್ರಿಯವಾಗಿತ್ತು ಅಥವಾ ಅಸ್ತಿತ್ವದಲ್ಲಿ ಇತ್ತು ಅಂತ ಹೇಳ್ಬೋದು. ಇನ್ನು ಮಹಿಳೆಯರಿಗೆ ಉನ್ನತ ಸ್ಥಾನಮಾನಗಳು ಇದ್ವು. ಮಹಿಳೆಯರಿಗೆ ಇವರ ಕಾಲದಲ್ಲಿ ಉನ್ನತ ಸ್ಥಾನಮಾನಗಳು ಇದ್ವು. ಉದಾಹರಣೆಗೆ ರಾಣಿಯರು ಎಲ್ಲ ಕ್ಷೇತ್ರಗಳಲ್ಲಿಯೂ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಸಂಗೀತ, ನಾಟಕ, ಇನ್ನು ಪ್ರಾಂತ್ಯಾಡಳಿತ ಆಗಿರ್ಬೋದು, ಧಾರ್ಮಿಕ ಸಮಾರಂಭಗಳಲ್ಲಿ, ಸಾಮಾಜಿಕ ಒಂದು ಸೇವೆಗಳಲ್ಲಿ ಆ ಅರಸರ ರಾಣಿಗಳು ತೊಡಗುತ್ತಿದ್ರು ಅಂತ ಹೇಳ್ಬೋದು. ಅನೇಕ ಉದಾಹರಣೆಗಳನ್ನು ನಾವು ನೋಡ್ಬೋದು. ಅಂದರೆ ವಿನಯಾದಿತ್ಯನ ಹೆಂಡತಿಯಾದಂತಹ ವಿನಯಾವತಿ ಅವಳು ಒಂದು ಕೌಮುದಿ ಮಹೋತ್ಸವ ಎನ್ನುವಂಥ ಕೃತಿಯನ್ನು ಹೊರಡಿಸ್ತಾರೆ. ಇನ್ನು ತ್ರೈಲೋಕೇಶ್ವರಿ, ಮಹಾಲೋಕೇಶ್ವರಿ, ನೆಕ್ಸ್ಟ್ ಲೋಕೇಶ್ವರಿ, ತ್ರೈಲೋಕೇಶ್ವರಿ ಎನ್ನುವಂತಹ ಅಕ್ಕ ತಂಗಿಯರು ಕೂಡಿ ದೇವಸ್ಥಾನಗಳನ್ನ ನಿರ್ಮಿಸುವುದನ್ನು ಅನೇಕ ಉದಾಹರಣೆಗಳನ್ನು ಇವರು ಧಾರ್ಮಿಕ ಕ್ಷೇತ್ರಕ್ಕೆ, ಸಂಗೀತ ಕ್ಷೇತ್ರಕ್ಕೆ, ಕಲಾಕ್ಷೇತ್ರಕ್ಕೆ ನೀಡಿದ್ದಾರೆ ಅಂತ ಅನೇಕ ಉದಾಹರಣೆಗಳನ್ನ ನೋಡಬಹುದು. ಅಂದರೆ ಮಹಿಳೆಯರಿಗೆ ಉನ್ನತ ಸ್ಥಾನಮಾನಗಳು ಇವರ ಕಾಲದಲ್ಲಿ ಇದ್ವು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಹುಯೆನ್ಸ್ತಾಂಗ್ ಇವರ ಆಸ್ಥಾನಕ್ಕೆ ಬಂದು ಈ ಆಸ್ಥಾನದ ಒಂದು ಕುರಿತು ಇಲ್ಲಿಯ ಜನರ ಬಗ್ಗೆ ಏನು ವರ್ಣನೆ ಮಾಡ್ತಾನೆ ಅಂದ್ರೆ, ಇಲ್ಲಿಯ ಜನರು ಕನ್ನಡಿಗರು ಸತ್ಯವಂತರು, ನಿಷ್ಠರು, ಉಪಕಾರಿಗಳು ಅಂತ ಕನ್ನಡಿಗರ ಒಂದು ಗುಣವನ್ನ ವರ್ಣನೆ ಮಾಡ್ತಾನೆ ಯಾರು ಅಂದ್ರೆ ಅವನೇ ಹುಯೆನ್ಸ್ತಾಂಗ್ ಅಂತ ಹೇಳ್ಬೋದು. ನಿಷ್ಠರು, ಸತ್ಯವಂತರು, ಉಪಕಾರಿಗಳು ಅಂದರೆ ಇನ್ನೊಬ್ಬರಿಗೆ ಸಹಾಯ ಮಾಡುವವರು. ಇನ್ನು ಕನ್ನಡಿಗರ ವಿಶೇಷ ಬಗ್ಗೆ, ಕನ್ನಡಿಗರ ಒಂದು ಮಹತ್ವದ ಬಗ್ಗೆ ತಿಳಿಸುವಂತ ಶಾಸನ ಯಾವುದು ಅಂದ್ರೆ ಆ ಬಾದಾಮಿ ಶಾಸನ. ಆ ಬಾದಾಮಿ ಶಾಸನದಲ್ಲಿ ಏನಿದೆ ಅಂದ್ರೆ, ಸಾಧುವಿಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಂದಿಪ್ಪ ಕಲಿಗೆ ಕಲಿಯುಗ ವಿಪರೀತಂ ಎನ್ನುವಂಥ ಸಂಸ್ಕೃತ ಶ್ಲೋಕವನ್ನು ನಾವು ಅಲ್ಲಿ ನೋಡಬಹುದು. ಅಂದ್ರೆ ಸಾಧುವಿಂಗೆ ಸಾಧು ಅಂದ್ರೆ ಒಳ್ಳೆಯವರಿಗೆ ಅತಿಯಾಗಿ ಒಳ್ಳೆಯವನು, ಮಾಧುರ್ಯಂಗೆ ಮಾಧುರ್ಯ, ಒಳ್ಳೆ ಗುಣ, ಮಧುರ ಗುಣವುಳ್ಳವನಿಗೆ ಅತಿ ಮಧುರವಾಗಿ ವರ್ತಿಸುವನು, ಬಂದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಅಂದರೆ ಕೆಟ್ಟದಾಗಿ ವರ್ತಿಸುವವರಿಗೆ ಅಥವಾ ಕೆಟ್ಟದ್ದನ್ನ ಮಾಡುವವರಿಗೆ ಅದರ 10 ಪಟ್ಟು ಕೆಟ್ಟದ್ದನ್ನ ಮಾಡುವವರು ಯಾರಂದ್ರೆ ಅವರೇ ಒಂದು ದೇವತಾ ಮನುಷ್ಯರೇ ಅಂತ ಹೇಳ್ಬೋದು. ಅಂದ್ರೆ ಈ ರೀತಿಯಾದಂಥ ಕನ್ನಡಿಗರನ್ನ ಆ ಒಂದು ಶಾಸನದಲ್ಲಿ ವರ್ಣನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಇಷ್ಟು ಇವರ ಸಾಮಾಜಿಕ ಜೀವನದ ಕುರಿತು ಆಗಿತ್ತು. ಇನ್ನು ಮುಂದುವರೆದು ಬಾದಾಮಿ ಚಾಲುಕ್ಯರ ಒಂದು ಯಾವ ರೀತಿಯಾದಂತಹ ಧಾರ್ಮಿಕ ಜೀವನ ಯಾವ ರೀತಿ ಇತ್ತು ಅನ್ನೋದು, ಅಂದ್ರೆ ಯಾವ್ಯಾವ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ, ಯಾವ ರೀತಿ ದೇವಾಲಯ, ಯಾವ ಶೈಲಿಯ ದೇವಾಲಯವನ್ನ ನಿರ್ಮಿಸಿದ್ದಾರೆ ಅಂತ ನೋಡುತ್ತಾ ಹೋಗೋಣ ಬನ್ನಿ. ಹಾಗಾದ್ರೆ ಬಾದಾಮಿ ಚಾಲುಕ್ಯರು ವೇಸರ ಶೈಲಿಯಲ್ಲಿ ದೇವಾಲಯಗಳನ್ನ ನಿರ್ಮಿಸಿದ್ದಾರೆ. ವೇಸರ ಶೈಲಿ ಅಂದ್ರೆ ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿಯ ಮಿಶ್ರಣವೇ ಯಾವುದು ಅಂದ್ರೆ ಈ ವೇಸರ ಶೈಲಿ. ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿಯ ಮಿಶ್ರಣ, ಎರಡೂ ಮಿಕ್ಸ್. ಅಂದ್ರೆ ದ್ರಾವಿಡದಲ್ಲಿರ್ತಕ್ಕಂಥ ಒಂದಿಷ್ಟು ಲಕ್ಷಣಗಳನ್ನ, ನಾಗರ ಶೈಲಿ ಇರ್ತಕ್ಕಂಥ ಒಂದಿಷ್ಟು ಲಕ್ಷಣಗಳನ್ನ ತೆಗೆದುಕೊಂಡು ಇವರದೇ ಆದಂಥ ಒಂದು ದೇವಾಲಯಗಳನ್ನ ನಿರ್ಮಿಸಿದ್ದಾರೆ. ಆ ದೇವಾಲಯಗಳಿಗೆ ಏನಂತ ಕರೀತಾರೆ ಅಂದ್ರೆ ಆ ಶೈಲಿಗೆ ವೇಸರ ಶೈಲಿ ಅಂತ ಕರೀತಾರೆ. ಹಾಗಾದ್ರೆ ವೇಸರ ಶೈಲಿಯ ಲಕ್ಷಣಗಳನ್ನ ನೋಡೋದಾದ್ರೆ ತಳಪಾಯ ಯಾವ ರೀತಿ ಇರುತ್ತಂದ್ರೆ ಗುಡಿಯ ತಳಪಾಯ ಚೌಕಾಕಾರದಲ್ಲಿ ಗುಡಿಯ ತಳಪಾಯ ಈ ಮೇಲೆ ಆ ತಳಪಾಯದ ಮೇಲೇನೆ ಏನ್ ಕಟ್ತಾರೆ ಅಂದ್ರೆ ಗರ್ಭಗುಡಿ, ಆ ಗರ್ಭಗುಡಿಯ ಮೇಲೆ ಗೋಪುರ ಕಟ್ತಾರೆ. ಅಂದ್ರೆ ತಳಪಾಯ, ಆ ತಳಪಾಯ ಚೌಕಾಕಾರದ ತಳಪಾಯದ ಮೇಲೆ ಗರ್ಭಗುಡಿ, ಗರ್ಭಗುಡಿಯ ಮೇಲೆ ಗೋಪುರವನ್ನ ಕಟ್ಟುವುದು ಒಂದು ವೇಸರ ಶೈಲಿಯ ಲಕ್ಷಣ ಆಗಿದೆ. ಅದ್ರ ಜೊತೆಗೆ ಪ್ರದಕ್ಷಿಣೆ ಪಥ ಹಾಕಲು ಸ್ಥಳ ಇರುತ್ತೆ. ಈಗ ನಾವೇನ್ ದೇವಸ್ಥಾನ ಸುತ್ತರಿಗೆ ನಮಸ್ಕಾರ ಮಾಡಿ ಸುತ್ತರಿಗೆ ಪ್ರದಕ್ಷಿಣೆ ಹಾಕ್ತೀವಲ್ಲ, ಆ ಪ್ರದಕ್ಷಿಣೆ ಹಾಕುವಂತ ಜಾಗವನ್ನ ಮೊದಲು ಬಿಟ್ಟಂತವ್ರು ಯಾವ್ದಂದ್ರೆ ಈ ವೇಸರ ಶೈಲಿಯಲ್ಲಿ ಬಾದಾಮಿ ಚಾಲುಕ್ಯರು ಅಂತ ಹೇಳ್ಬೋದು. ಅಂದ್ರೆ ಪ್ರದಕ್ಷಿಣೆ ಪಥ ಹಾಕಲು ಅಂತ ಸ್ಥಳ ಗ್ಯಾಪ್ ಇರುತ್ತೆ, ಗರ್ಭಗುಡಿ ಸುತ್ತರಿಗೆ ಪ್ರದಕ್ಷಿಣೆ ಹಾಕಲು ಒಂದು ಸ್ಥಳ. ಅಂದ್ರೆ ಈಗಿನ ದೇವಸ್ಥಾನಗಳಲ್ಲಿ ಆಲ್ಮೋಸ್ಟ್ ಎಲ್ಲಾ ದೇವಸ್ಥಾನಗಳಲ್ಲೂ ಈ ರೀತಿ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಮೂಕ ಮಂಟಪ ನಿರ್ಮಾಣ ಮಾಡ್ತಾರೆ. ಇನ್ನು ಸುಖನಾಸಿ ಅಂದರೆ ದೇವಸ್ಥಾನ ನಮಸ್ಕಾರ ಮಾಡಿ ಮುಂದೆ ಒಂದು ಸ್ವಲ್ಪ ಮಂಟಪ ತರ ಮಾಡಿ ಅಲ್ಲಿ ಕುಳಿತುಕೊಳ್ಳಲಿಕ್ಕೆ, ಅಂದ್ರೆ ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಸುಖನಾಸಿಗಳನ್ನು ನಿರ್ಮಾಣ ಮಾಡ್ತಿದ್ರು. ಇನ್ನು ದೇವಾಲಯದ ಎದುರುಗಡೆ ಮಾಲಗಂಬ, ಅಂದ್ರೆ ಈ ದೇವಾಲಯ ಎದುರುಗಡೆ ಮಾಲಗಂಬವನ್ನು ನಿರ್ಮಾಣ ಮಾಡ್ತಿದ್ರು. ಈಗಿನ ದೇವಾಲಯಗಳಲ್ಲೂ ನಾವು ನೋಡಬಹುದು, ದೇವಾಲಯಗಳ ಎದುರುಗಡೆ ಮಾಲಗಂಬವನ್ನು ನಿರ್ಮಾಣ ಮಾಡ್ತಾರೆ. ಇನ್ನು ಕೆಲವು ದೇವಾಲಯಗಳು ಯಾವ ಆಕಾರದಲ್ಲಿವೆ ಅಂದ್ರೆ ಕುದುರೆಯ ಲಾಳಾಕಾರದಲ್ಲಿ ಇವೆ. ಕೆಲವೊಂದಿಷ್ಟು ದೇವಾಲಯಗಳು ಕುದುರೆ ಲಾಳಾಕಾರದಲ್ಲಿ ಇವೆ. ಅಂದ್ರೆ ಯಾವ ದೇವಾಲಯ ಕುದುರೆ ಲಾಳಾಕಾರದಲ್ಲಿ ಇದೆ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ ದೇವಾಲಯಗಳ ನಿರ್ಮಾಣ ಯಾವ ರೀತಿಯ ಶಿಲೆಯಿಂದ ದೇವಾಲಯವನ್ನು ನಿರ್ಮಾಣ ಮಾಡಿದ್ರೆ ಅಂದ್ರೆ ಕೆಂಪು ಮರಳಿನ ಶಿಲೆಯಿಂದ ದೇವಾಲಯಗಳ ನಿರ್ಮಾಣ ಆಗಿದೆ. ಆ ದೇವಾಲಯಗಳ ಎದುರುಗಡೆ ಏನ್ ಮಾಡ್ತಿದ್ರು ಅಂದ್ರೆ ವಿಗ್ರಹಗಳ ಕೆತ್ತನೆ, ಅಂದ್ರೆ ನಟರಾಜ ವಿಗ್ರಹವನ್ನ ಕೆತ್ತನೆ ಮಾಡುವುದು ಈ ಒಂದು ವೇಸರ ಶೈಲಿಯ ಲಕ್ಷಣ ಆಗಿತ್ತು. ಅಂದ್ರೆ ಚೌಕಾಕಾರದ ತಳಪಾಯ, ಜಗಲಿ ಮೇಲೆ ಗರ್ಭಗುಡಿ, ಗರ್ಭಗುಡಿಯ ಮೇಲೆ ಗೋಪುರ, ಪ್ರದಕ್ಷಿಣೆ ಪಥ ಹಾಕಲು ಒಂದು ಸ್ಥಳದ ಅವಕಾಶ, ಮೂಕ ಮಂಟಪಗಳ ನಿರ್ಮಾಣ ಆಗಿರ್ಬೋದು, ಸುಖನಾಸಿ ಆಗಿರ್ಬೋದು, ದೇವಾಲಯಗಳ ಎದುರುಗಡೆ ಮಾಲಗಂಬ ನಿರ್ಮಾಣ, ದೇವಾಲಯಗಳನ್ನ ಕೆಂಪು ಮರಳು ಶಿಲೆಯಲ್ಲಿ ನಿರ್ಮಾಣ ಮಾಡ್ತಾರೆ. ಇನ್ನು ನಟರಾಜ ವಿಗ್ರಹವನ್ನ ಕೆತ್ತನೆ ಮಾಡ್ತಾರೆ. ಈ ರೀತಿಯಾದಂತಹ ದೇವಾಲಯಗಳ ವೇಸರ ಶೈಲಿಯ ದೇವಾಲಯಗಳ ಲಕ್ಷಣ ಆಗಿವೆ. ಬಾದಾಮಿ ಚಾಲುಕ್ಯರ ವೇಸರ ಶೈಲಿಯ ದೇವಾಲಯಗಳ ಲಕ್ಷಣ ಆಗಿದೆ. ಹಾಗಾದ್ರೆ ಈ ರೀತಿ ದೇವಾಲಯಗಳು ಯಾವುವು, ಎಲ್ಲೆಲ್ಲಿ ಇವು ಬಾದಾಮಿ ಚಾಲುಕ್ಯರ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ ಅಂತ ನೋಡುತ್ತಾ ಹೋದಾದ್ರೆ ಬಾದಾಮಿಯಲ್ಲಿ ಬನಶಂಕರಿ ದೇವಾಲಯನ ನಿರ್ಮಿಸಿದ್ದಾರೆ. ಈಗೇನು ಬನಶಂಕರಿ ದೇವಾಲಯ, ಬಾದಾಮಿ ಬನಶಂಕರಿ ಅಂತಾನೆ ಪ್ರಸಿದ್ಧವಾಗಿರುವಂತಹ ಬನಶಂಕರಿ ದೇವಾಲಯವನ್ನ ಬಾದಾಮಿ ಚಾಲುಕ್ಯರು ಸ್ಥಾಪನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಆ ಬಾದಾಮಿಯಲ್ಲಿ 4 ಗುಹಾಲಯಗಳನ್ನ, ಅಂದ್ರೆ ಜೈನ, ವೈಷ್ಣವ, ಶೈವ ಪಂಥಗಳಿಗೆ ಸಂಬಂಧಪಟ್ಟಂತಹ 4 ಗುಹಾಲಯಗಳನ್ನ ಬಾದಾಮಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಆ 4 ಗುಹಾಲಯಗಳು ಯಾವ ಗುಹಾಲಯ ಯಾವ ಪಂಥಕ್ಕೆ ಸೀಮಿತ ಆಗಿದೆ, ಯಾವ ಪಂಥಕ್ಕೆ ಸೇರಿದೆ ಅಂದ್ರೆ ಮೊದಲನೇ ಗುಹಾಲಯ ಶೈವ ಪಂಥಕ್ಕೆ ಸೇರುತ್ತದೆ, 2 ಮತ್ತು 3ನೇ ಗುಹಾಲಯ ವೈಷ್ಣವ ಪಂಥಕ್ಕೆ ಸೇರ್ಪಡೆಯಾಗುತ್ತವೆ. ಮೊದಲನೇ ಗುಹಾಲಯ ಶೈವ, 2 ಮತ್ತು 3 ವೈಷ್ಣವ. ಅವು ಆ 2 ಮೂರನೇ ಗುಹಾಲಯನೇ ಅತಿ ದೊಡ್ಡ ಗುಹಾಲಯ, ಅತಿ ದೊಡ್ಡ ವೈಷ್ಣವ ಗುಹಾಲಯ ಅಥವಾ ದೊಡ್ಡ ಗುಹಾಲಯ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಗುಹಾಲಯ ಜೈನ ಪಂಥಕ್ಕೆ ಸಂಬಂಧಿಸಿದಂತಹ ಗುಹಾಲಯ ಆಗಿದೆ ಅಂತ ಹೇಳ್ಬೋದು. ಇನ್ನು ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ದೇವಾಲಯವನ್ನ ಬಾದಾಮಿ ಚಾಲುಕ್ಯರು ನಿರ್ಮಿಸ್ತಾರೆ. ಪಟ್ಟದಕಲ್ಲಿನಲ್ಲಿ 3 ರೀತಿಯಾದಂತಹ ದೇವಾಲಯಗಳು, 5 ರೀತಿಯಾದಂತಹ ದೇವಾಲಯಗಳು ಯಾವ ಅಂದ್ರೆ ವಿಜಯೇಶ್ವರ, ಲೋಕೇಶ್ವರ, ತ್ರೈಲೋಕೇಶ್ವರ, ಗಳಗನಾಥ, ಪಾಪನಾಥ ಅಂತ ದೇವಾಲಯಗಳು ಎಲ್ಲಿವೆ? ಪಟ್ಟದಕಲ್ಲಿವೆ. ಆದರೆ ಈ ವಿಶೇಷತೆ ಏನಂದ್ರೆ ವಿಜಯೇಶ್ವರ ದೇವಾಲಯಕ್ಕೆ ಇನ್ನೊಂದು ಹೆಸರಿದೆ, ಅದೇ ಸಂಗಮೇಶ್ವರ ದೇವಾಲಯ. ವಿಜಯೇಶ್ವರ ದೇವಾಲಯಕ್ಕೆ ಇರುವಂತಹ ಇನ್ನೊಂದು ಹೆಸರು ಸಂಗಮೇಶ್ವರ ದೇವಾಲಯ. ಲೋಕೇಶ್ವರ ದೇವಾಲಯಕ್ಕೆ ಇರುವ ಅಂತಹ ಇನ್ನೊಂದು ಹೆಸರು ವಿರೂಪಾಕ್ಷ ದೇವಾಲಯ. ಲೋಕೇಶ್ವರ ದೇವಾಲಯಕ್ಕೆ ಇರುವ ಇನ್ನೊಂದು ಹೆಸರು ವಿರೂಪಾಕ್ಷ ದೇವಾಲಯ. ತ್ರೈಲೋಕೇಶ್ವರ ದೇವಾಲಯಕ್ಕೆ ಮಲ್ಲಿಕಾರ್ಜುನ ದೇವಾಲಯ ಅಂತ ಹೆಸರು, ಇನ್ನೊಂದು ಹೆಸರಿದೆ. ಇನ್ನು ಈ 3 ದೇವಾಲಯ ಅಂದ್ರೆ ವಿಜಯೇಶ್ವರ, ಲೋಕೇಶ್ವರ, ತ್ರೈಲೋಕೇಶ್ವರ ದೇವಾಲಯಗಳು ಯಾವ ರೀತಿಯ ಶೈಲಿ ಇದೆ ಅಂದ್ರೆ ದ್ರಾವಿಡ ಶೈಲಿಯಲ್ಲಿವೆ.
ದ್ರಾವಿಡ ಶೈಲಿಯಲ್ಲಿರ್ತಕ್ಕಂಥ ಮೂರು ದೇವಾಲಯಗಳು. ಇನ್ನು ಗಳಗನಾಥ ಮತ್ತು ಪಾಪನಾಥ, ಗಳಗನಾಥ ಮತ್ತು ಪಾಪನಾಥ ದೇವಾಲಯಗಳು ನಾಗರ ಶೈಲಿಯ ನಿರ್ಮಾಣವನ್ನು ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಮತ್ತಷ್ಟು ದೇವಾಲಯಗಳನ್ನು ನೋಡೋದಾದ್ರೆ, ಮುಂದುವರೆದು ಐಹೊಳೆಯಲ್ಲಿ ಬಾದಾಮಿ ಚಾಲುಕ್ಯರು ನಿರ್ಮಿಸಿದಂಥ ದೇವಾಲಯಗಳು ಯಾವುವು ಅಂದರೆ ಮೇಗುತಿ ದೇವಾಲಯ, ಲಾಡ್ಕಾನ್ ದೇವಾಲಯ, ಹುಚ್ಚಮಲ್ಲಿ ದೇವಾಲಯ, ದುರ್ಗಾ ದೇವಾಲಯ, ಒಟ್ಟಾರೆ 4 ದೇವಾಲಯಗಳನ್ನ ಐಹೊಳೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಮೇಗುತಿ ದೇವಾಲಯವನ್ನು ಏನಂತ ಕರೀತಾರೆ ಅಂದರೆ ಇದು ಜೈನ ಧರ್ಮಕ್ಕೆ ಸಂಬಂಧಿಸಿದಂತಹ ದೇವಾಲಯವಾಗಿದೆ. ಮೇಗುತಿ ದೇವಾಲಯ ಜೈನ ಧರ್ಮಕ್ಕೆ ಸಂಬಂಧಿಸಿದ ದೇವಾಲಯವಾಗಿದ್ದು, ಇನ್ನು ನಾನು ಆಗಲೇ ಹೇಳಿದೆ ಇವರ ಒಂದಿಷ್ಟು ದೇವಾಲಯಗಳು ಕುದುರೆ ಲಾಳಾಕಾರದಲ್ಲಿ ಇವೆ ಅಂತ ಹೇಳಿದ್ನೆ. ಆ ದೇವಾಲಯನ ಯಾವುದು ಅಂದರೆ ಈ ಐಹೊಳೆಯಲ್ಲಿ ಇರ್ತಕ್ಕಂಥ ದುರ್ಗಾ ದೇವಾಲಯ ಏನಂದ್ರೆ ಕುದುರೆ ಲಾಳಾಕಾರದಲ್ಲಿ ಇದೆ. ಈ ಐಹೊಳೆಯಲ್ಲಿ ಇರುವಂತಹ ದುರ್ಗಾ ದೇವಾಲಯ ಕುದುರೆ ಲಾಳಾಕಾರದ ದೇವಾಲಯ, ಅಂದ್ರೆ ಕುದುರೆ ಲಾಳಾಕಾರದ ಶೈಲಿಯನ್ನ ಹೊಂದಿದೆ ಅಂತ ಹೇಳ್ಬೋದು. ಇನ್ನು ನಾವು ಆಗಲೇ ನೋಡಿದ್ವಿ ಪಟ್ಟದಕಲ್ಲಿನಲ್ಲಿ ಅನೇಕ ದೇವಾಲಯಗಳನ್ನ ದ್ರಾವಿಡ ಶೈಲಿಯಲ್ಲಿ, ವೇಸರ ಶೈಲಿಯಲ್ಲಿ ಇವೆ ಅಂತ ನಾವು ನಾಗರ ಮತ್ತು ದ್ರಾವಿಡ ಶೈಲಿಯ ಮಿಶ್ರಣದ ವೇಸರ ಶೈಲಿಯ ದೇವಾಲಯಗಳನ್ನ ನಾವು ನೋಡಿದ್ವಿ. ಆ ಪಟ್ಟದಕಲ್ಲು ಯಾವಾಗ ಯುನೆಸ್ಕೋ ಪಟ್ಟಿಗೆ ಸೇರಿದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿಂದ ಯುನೆಸ್ಕೋ ಪಟ್ಟಿಗೆ ಸೇರಿದಂತಹ ಸ್ಥಳ ಯಾವುದು ಅಂದರೆ 1987ರಲ್ಲಿ ಸೇರ್ಪಡೆಯಾಗಿದೆ. ಪಟ್ಟದಕಲ್ಲು ಯುನೆಸ್ಕೋ ಪಟ್ಟಿಗೆ 1987ರಲ್ಲಿ ಸೇರ್ಪಡೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಐಹೊಳೆ ದೇವಾಲಯವನ್ನ ಭಾರತ ದೇಶದ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಯಾರು ಕರೆದ್ರು ಅಂದ್ರೆ ಪರ್ಸಿ ಬ್ರೌನ್ ಅನ್ನುವಂಥ ತತ್ವಜ್ಞಾನಿ ಭಾರತ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಐಹೊಳೆಯನ್ನ ಕರೀತಾರೆ ಅಂತ ಹೇಳ್ಬೋದು. ಇಷ್ಟು ಬಾದಾಮಿ ಚಾಲುಕ್ಯರ ಕುರಿತು ಒಂದಿಷ್ಟು ಅವರ ವೈಶಿಷ್ಟ್ಯತೆಗಳು ಆಗಿದ್ವು ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಇದೇ ರೀತಿಯ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮತ್ತೆ ತಪ್ಪದೆ ಇದೇ ರೀತಿಯ ಕಂಟೆಂಟ್ಫುಲ್ ವಿಡಿಯೋಗಳನ್ನ ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಅದಕ್ಕಿಂತ ಮುಂಚೆ ನಮ್ಮ ಪ್ರಯತ್ನ ನಿಮ್ಗೆ ಇಷ್ಟ ಆಗ್ತಿದ್ರೆ ತಪ್ಪದೆ ನಿಮ್ಮ ಎಫರ್ಟ್ ಹಾಕಿ ಒಂದು ಲೈಕನ್ನು ಕೊಡಿ. ಯಾಕಂದರೆ ಮುಂದಿನ ವಿಡಿಯೋಗಳು ಪ್ರೋತ್ಸಾಹ ಅಂದರೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಇಷ್ಟ ಇರಲಿಲ್ಲ ಅಂದರೆ ಬೇಡ. ಇನ್ನು ಕಮೆಂಟ್ ಬಾಕ್ಸಲ್ಲಿ ಯಾವಾಗಲೂ ಓಪನ್ ಆಗಿರುತ್ತೆ ನಿಮ್ಮ ಅನಿಸಿಕೆಗಳು, ಯಾವ ರೀತಿ ಇತ್ತು ನಮ್ಮ ಟೀಚಿಂಗ್ ಲೆವೆಲ್, ಇನ್ನೂ ಏನು ಇಂಪ್ರೂವ್ಮೆಂಟ್ ಆಗಬೇಕು, ಇನ್ನೇನು ಏನೇನು ಯಾವ್ಯಾವ ಕ್ಲಾಸ್ಗಳು ಬೇಕು ನನ್ನಿಂದ ಅನ್ನೋದು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.